Hello guys, welcome back to my channel. Guys, ಎಂತ ವಿಷಯ ಅಂತ ಹೇಳಿದರೆ, ಮಂಜಲ್ದೆಲ್ಲದು ಅಪ್ಪ ಮಾಡುದು ಗೈಸ್. ಮಂಜಲ್ದಲ್ಲಿ ಇವಾಗ ಮಳೆಗಾಲದಲ್ಲಿ ಎಲ್ಲ ಮನೆಯಲ್ಲಿ ಮಂಜಲ್ದೆಲೆ ಆಗ್ತದೆ. ಮತ್ತೆ ಮತ್ತೆ ಬೇರೆ ಟೈಮಲ್ಲಿ ಆಗ್ತದೆ ಇಲ್ವೋ ನನಗೆ ಗೊತ್ತಿಲ್ಲ. ನಾನು ಲಾಸ್ಟ್ ಟೈಮ್ ಚಾನಲ್ ಸ್ಟಾರ್ಟ್ ಆದಾಗ ನಾನು ಮಾಡಿದ್ದೆ ಮಂಜಲ್ದೆಲೆ ಅಪ್ಪ, ಅದು ಸೂಪರ್ ಆಗಿತ್ತು. ಬಟ್ ಇದು ಶಂಜನಿಗೋಸ್ಕರ ನಾನು ಮಾಡಿದ್ದು, ಇಲ್ಲಾಂದರೆ ನಾನು ಮಾಡುವುದಿಲ್ಲ ಇತ್ತು. ಯಾಕಂತ ಹೇಳಿದರೆ ನಾನು ಮತ್ತು ಸಲ್ಮಾನ್ ಅವರು ಸ್ವೀಟ್ ಅಷ್ಟು ಜಾಸ್ತಿ ಇವಾಗ ತಿನ್ನುವುದಿಲ್ಲ. ಯಾಕಂತ ಹೇಳಿದ್ರೆ ನಾವು ಓವರ್ ತಿಂದು ಸಾಕಾಯಿತು. ಹಾಗೆ ಮತ್ತು ಸಲ್ಮಾನ್ ಅವರು ತಿನ್ನುವುದೇ ಇಲ್ಲ. ಯಾಕಂತ ಹೇಳಿದರೆ ಅದರಲ್ಲಿ ಎಲ್ಲ ನಾವು ಕೊಕೊನಟ್ ಎಲ್ಲ ಹಾಕಿರ್ತೇವಲ್ಲ, ಎದೆ ಉರಿ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿ ತಿನ್ನುವುದಿಲ್ಲ. ಮತ್ತು ನಾನು ಒಬ್ಬಳೇ ತಿನ್ನಬೇಕು ಅಂತ ಹೇಳಿ ನಾನು ಮತ್ತೆ ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ. ಮತ್ತು ಯಾರಾದರೂ ಗೆಸ್ಟ್ ಹಾಗೆಲ್ಲ ಇದ್ದರೆ ಓಕೆ, ಮಾಡಲಿಕ್ಕೆ ಖುಷಿ ಆಗುತ್ತೆ. ಆದರೂ ಕೂಡ ಮಾಷಾಲ್ಲ ನಾನು ಮಾಡಿದ್ದು ಸಲ್ಮಾನ್ ಅವ್ರದ್ದು ಕಸಿನ್ ಬ್ರದರ್, ಅಂದರೆ ನನ್ನ ಬ್ರದರ್ ಇನ್ ಲಾ, ಅಂದರೆ ಅದೇ ಕಸಿನ್ ಬ್ರದರ್ ಇನ್ ಲಾ, ಮತ್ತು ಸಲ್ಮಾನ್ ಅವ್ರದ್ದು ಫ್ರೆಂಡ್ ಮಾಷಾಲ್ಲ ಅವರೆಲ್ಲ ತಿಂದರು. ನನಗೆ ತುಂಬಾ ಖುಷಿ ಆಯಿತು. ನನಗೆ ಯಾವ ಥರ ನಾನು ಮಾಡಿದ್ದನ್ನು ಯಾರಾದರೂ ಗೆಸ್ಟ್ ಥರ ಹಾಗೆ ಯಾರಾದರೂ ತಿಂದರು ನಂಗೆ ತುಂಬಾ ಇಷ್ಟ. ಸೊ ಹಾಗೆ ಹಾಗೆ ಮಾಷಾಲ್ಲ ಅವ್ರು ತಿಂದರು, ಖುಷಿ ಆಯಿತು ನನಗೆ. ಹಾಗೆ ಶಂಜನಿಗೆ ತುಂಬಾ ಇಷ್ಟ, ಶಂಜ ಕೂಡ ತಿಂದಳು. ಹಾಗೆ ಗೈಸ್ ಅದು ಮಾಡಿದ್ದು ನೋಡಿ. ಹಾಗೆ ಶಂಜ ಕೂಡ ಅವಳು ಅವಳದ್ದು ಫ್ರೀಡಮಲ್ಲಿ ಅವಳು ಇರಬೇಕು. ನಾನು ವಿಡಿಯೋ ಮಾಡ್ತಾ ಇದ್ದೇನೆ ಅಂತ ಅವಳನ್ನು ಕಟ್ಟಿ ಹಾಕ್ಲಿಕ್ಕೆಲ್ಲ ಆಗೋದಿಲ್ಲ. ಸೊ ಅವಳು ಏನು ಬೇಕಾದರೆ ಮಾಡಲಿ. ಸೊ ಹಾಗೆ ಇರಲಿ, ಅವಳ ಇಷ್ಟದ ಪ್ರಕಾರ ಅವಳು ಆಟ ಆಡ್ತಾ ಇರಲಿ. ಡಿಸ್ಟರ್ಬ್ ಆದರೆ it's okay. ಮಕ್ಕಳಿರೋ ಮನೆಯಲ್ಲಿ ಅದು ಮಾಮೂಲಿ ಇರುವುದೇ, ಅದೆಲ್ಲ ಅಡ್ಜಸ್ಟ್ ಮಾಡಬೇಕು ಅಷ್ಟೇ. ಮತ್ತು ಎಂಥ ವಿಷಯ ಅಂತ ಹೇಳಿದರೆ, ಅದೇ ನಾನು ಇದು ಈ ಸಲ ನಾನು ಅಷ್ಟು ಪರ್ಫೆಕ್ಟಾಗಿ ತೋರಿಸಲಿಲ್ಲ. ಬಟ್ ಶಂಜನನ್ನು ಇಟ್ಕೊಂಡು ಮಾಡಬೇಕಲ್ಲ, ಸೊ ಹಾಗಾಗಿ ನಾನು ನಾರ್ಮಲಾಗಿ ಸ್ವಲ್ಪ ಸ್ವಲ್ಪ ಆಚೆ ಈಚೆ ಮಾಡಿದ್ದು ಮಾಡಿದ್ದೇನೆ. ಜಾಸ್ತಿ ಸರ್ ಕೆಲಸವೇ ಇಲ್ಲ. ಮತ್ತು ಹಿಟ್ಟು ಅಂತ ಪಚ್ಚೇರಿ ಎಲ್ಲ ಇದು ಮಾಡಿ, ಪಚ್ಚೇರಿ ಇಲ್ಲ ಅಂದರೆ ಮತ್ತೊಂದು ಅರಿ ಸಿಗ್ತದೆ, ಅದರಲ್ಲಿ ಕೂಡ ಮಾಡ್ಬೋದು. ಅಂತ ಇರ್ಮಂಡಪ್ಪದ್ದು ಪಿಟ್ಟು ಥರ ಮಾಡಿ ಇದು ಮಾಡ್ಬೋದು. ಬಟ್ ಬೇಯಿಸ್ಲಿಕ್ಕಿಲ್ಲ, ಬೇಯಿಸೋಕ್ಕಿಂತ ಮುಂಚೆ ಪಿಟ್ಟು ಪಿಟ್ಟು ಮಾಡಿ ಎಲೆಗೆ ಅಂಟಿಸಿ ಆ ಥರ ಕೂಡ ಮಾಡ್ಬೋದು. ನಾನು ಅರಿದು ಅರಿ ಪತ್ತಿರ ಪೊಡಿ ಉಂಟಲ್ಲ, ಪತ್ತಿರಿ ಹೊಡಿ, ಸೊ ಅದರಲ್ಲಿ ಅಮಿಸ್ ಪಿಟ್ಟು ಆ ಥರ ಎಲ್ಲ ಬರುತ್ತೆ. ಸೊ ಅದರ ಹಿಟ್ಟಿಂದ ನಾನು ಮಾಡೋದು, ನನಗೆ ಅದು ಬೇಗ ಆಗ್ತದೆ. ಸೊ ಕೆಲಸ, ಸೊ ಮತ್ತು ಟೇಸ್ಟ್ ಕೂಡ ಆಗ್ತದೆ. ಸೊ ಅದರಿಂದ ನಾನು ಮಾಡಿದ್ದು. ಹಾಗೆ ಗೈಸ್ ಮಾಡಿ ತಿಂದಲ್ಲಾಗಿದೆ. ಈಗ ನಾನು ನಿಮಗೆ ಅದು ಜಸ್ಟ್ ರೆಸಿಪಿ ಸ್ವಲ್ಪ ಹಾಕ್ತೇನೆ, ಸಣ್ಣ ಒಂದು, ಅದು ಸ್ವಲ್ಪ ಜಸ್ಟ್ ನೀವು ನೋಡಿ, ನಿಮ್ಗೆ ಇಷ್ಟವಾದರೆ ನೀವು ಕೂಡ ಮಾಡಿ. ಇಲ್ಲ ಅಂತ ಹೇಳಿದರೆ ನಿಮಗೆ ಪರ್ಫೆಕ್ಟಾದ ರೆಸಿಪಿ ನಿಮಗೆ ನೋಡಬೇಕಂತಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಡ್ತೇನೆ, ಮತ್ತು ಕಮೆಂಟಲ್ಲಿ ಕೂಡ ಪಿನ್ ಮಾಡಿ ಇಡ್ತೇನೆ link. So guys please check ಮಾಡಿ ನೋಡಿ, ಶೇರ್ ಮಾಡಿ ಆದಷ್ಟು. ಓಕೆ, ಇವಾಗ ನಾವು ಹೋಗುವ ರೆಸಿಪಿ ಕಡೆಗೆ.
ಹಲೋ ಗಾಯ್ಸ್ ಗಾಯ್ಸ್ ನೋಡಿ ಅಂತೆ ಮಂಜಲ್ದ ಎಲೆ ಉಂಟಲ್ಲ, ಈ ಸತಿ ಇಷ್ಟೇ ಆಗಿದ್ದು, ಜಾಸ್ತಿ ಆಗಲೇ ಇಲ್ಲ. ಯಾಕಂತ ಹೇಳಿದರೆ ಅಲ್ಲಿ ಎಲ್ಲ ಮಂಜಲ್ ಹಾಕಿದ್ದೆಲ್ಲವೂ ಹಾಳಾಗಿತ್ತು. ಸೊ ಅದು ಆಗಲೇ ಇಲ್ಲ. ಸೊ ಹಾಗೆ ಇದರಿಂದ ಇವಾಗ ನಾವು ಮಂಜಲಪ್ಪ ಮಾಡಿ ತಿನ್ನುವ. ಹಾಗೆ ಒಂದು ಬನಲೆ ಇಡಬೇಕು. ಬನಲೆ ನೀರೆಲ್ಲ ಡ್ರೈ ಆದಮೇಲೆ ಉಂಟಲ್ಲ, ಬನಲೆಗೆ ನಾವು ಎಂತ ಹಾಕುದು ಗೊತ್ತುಂಟಾ ಗಾಯ್ಸ್? ಗೊತ್ತಾಗೋದಕ್ಕಿಂತ ಮುಂಚೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಗೈಸ್ ನೋಡಿ, ಅವಲು ಹಾಕಬೇಕು. ಅವಲು ಸ್ವಲ್ಪ ಜಾಸ್ತಿ ಹಾಕಿದರೆ ಟೇಸ್ಟ್ ಆಗುತ್ತೆ. ಹಾಗೆ ನಾನು ಸ್ವಲ್ಪ ಅವಲು ಜಾಸ್ತಿ ಹಾಕ್ತೇನೆ, ಹಾಗೆ ಎಳ್ಳು ಕೂಡ ಸ್ವಲ್ಪ ಜಾಸ್ತಿ ಹಾಕ್ತೇನೆ. ಮತ್ತು ತೇಂಗೆ ಉಂಟಲ್ಲ, ಅದು ಕಡಿಮೆ ಹಾಕ್ತೇನೆ ನಾನು. ತೇಂಗೆ ಜಾಸ್ತಿ ಹಾಕೋದಿಲ್ಲ. ತೇಂಗೆ ಇದು ಇದು ಮಾಡಲಿಕ್ಕಿಲ್ಲ, ಉರಿಲಿಕ್ಕಿಲ್ಲ. ಖಾಲಿ ಎಳ್ಳು ಮತ್ತು ಅವಲು ಮಾತ್ರ ಉರಿಲಿಕ್ಕೆ ಗಾಯ್ಸ್. ಹಾಗೆ ಮತ್ತೆ ಅದು ಸೈಡಿಗೆ ಇಟ್ಟಿದ್ದೇನೆ ಒಂದು ಪ್ಲೇಟಿಗೆ ಹಾಕಿ. ಆಮೇಲೆ ಇಲ್ಲಿ ಪಿಟ್ಟು ತಗೊಂಡಿದ್ದೆ. ಪಿಟ್ಟು ತಗೊಂಡಿದ್ದು ಸ್ವಲ್ಪ ಜಾಸ್ತಿನೇ ಆಯಿತು, ಇರಲಿ. ಹಾಗೆ ಪಿಟ್ಟಿಗೆ ಉಂಟಲ್ಲ ಉಗುರು ಬೆಚ್ಚ ನೀರು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಸೈಡಿಗೆ ಇಡುವ, ಒಂದು ಪ್ಲೇಟ್ ಮುಚ್ಚಿಡುವ. ಆಮೇಲೆ ಗೈಸ್ ಅದು ನಾನು ಆವಾಗ ತೋರಿಸಿದ ಬಣಲೆಯಲ್ಲಿ ಸಕ್ಕರೆ ಉಂಟಲ್ಲ, ಸಕ್ಕರೆ ಮೆಲ್ಟ್ ಮಾಡಲಿಕ್ಕೆ ಒಂದು ಎರಡು ಪೀಸ್ ಅಂದರೆ ಇನ್ನೂರೈವತ್ತು ಗ್ರಾಮ್ ಸಕ್ಕರೆ ಹಾಕಿ ಇಟ್ಟಿದ್ದೇನೆ. ಅದು ಸ್ವಲ್ಪ ಜಾಸ್ತಿ ಆಯಿತು ಸಿಹಿ, ಬಟ್ ಸಿಹಿ ಜಾಸ್ತಿ ಆದರೆ ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ ಗೈಸ್ ಮಂಜಲ್ದಪ್ಪ. ಮತ್ತು ಸಿಹಿ ಇಷ್ಟ ಇಲ್ಲದವರು ಸ್ವಲ್ಪ ಹಾಕಿದರೆ ಆಯಿತು. ಹಾಗೆ ಇಲ್ಲಿ ನೋಡಿ ಬಿಸಿ ಮಾಡಿ ಇಟ್ಟಂಥ ಅದು, ಮತ್ತು ಇಲ್ಲಿ ಸ್ವಲ್ಪ ಗ್ರೇಟೆಡ್ ಕೊಕೊನಟ್ ಇಟ್ಟಿದ್ದೇನೆ. ಹಾಗೆ ಮತ್ತು ನಾನು ಸಕ್ಕರೆ ಮೆಲ್ಟ್ ಮಾಡಿದ್ದಕ್ಕೆ ಎರಡು ಏಲಕ್ಕಿ ಹಾಕಿದ್ದೇನೆ. ಸ್ವಲ್ಪ ಸಕ್ಕರೆ ಕಲರ್ ಸ್ವಲ್ಪ ಡಾರ್ಕ್ ಆಯಿತು, ಯಾಕಂತ ಹೇಳಿದರೆ ಅಲ್ಲಿ ಶನ್ಸನ್ನು ಸ್ವಲ್ಪ ನೋಡಬೇಕಂತ ಇತ್ತು, ಅವಳು ಸ್ವಲ್ಪ ಇದು ಮಾಡ್ತಾಯಿದ್ಲು, ಹಾಗೆ ಸಕ್ಕರೆ ಕಲರ್ ಡಾರ್ಕ್ ಆಯಿತು. ಹಾಗೆ ನಾನು ಮತ್ತೆ ಅದು ತಿನ್ನಲಿಕ್ಕೆ ಕೂಡ ಟೇಸ್ಟ್ ಆಗಿತ್ತು. ಮತ್ತು ಅದಕ್ಕೆಲ್ಲ ಐಟಮ್ಸ್ ಇಂಗ್ರೀಡಿಯೆಂಟ್ಸ್ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಲಾಸ್ಟಿಗೆ ಫ್ಲೇಮ್ ಆಫ್ ಮಾಡಿ ಕೊಕೊನಟ್ ಹಾಕಿ ಮಿಕ್ಸ್ ಮಾಡಿ ಸೈಡಿಗೆ ಇಡಬೇಕು. ಆಮೇಲೆ ಒಂದು ಎಲೆ ತಗೊಂಡು ಅದು ಚೆನ್ನಾಗಿ ಒರೆಸಿ ಆಮೇಲೆ ನಾವು ಅದಕ್ಕೆ ಸ್ವಲ್ಪ ಹಿಟ್ಟಾಕಿ ಸ್ವಲ್ಪ ಕೈಗೆ ನೀರು ತಾಗಿಸ್ಕೊಳ್ಬೇಕು. ಚೆನ್ನಾಗಿ ಸಪೂರ ಲೇಯರಲ್ಲಿ ಎಲೆಗೆಲ್ಲ ಸ್ಪ್ರೆಡ್ ಮಾಡಬೇಕು. ಆಮೇಲೆ ಅದಕ್ಕೆ ನಾವು ಇದು ಎಂತ ಪಂಡ ಮಾಡಿದ್ವಲ್ಲ ಅದು ಹಾಕಬೇಕು. ಹಾಕಿ ಚೆನ್ನಾಗಿ ಈ ಥರ ಕವರ್ ಮಾಡಬೇಕು ಗೈಸ್ ಎಲೆ. ಓಕೆ, ಈ ಥರ ಕವರ್ ಮಾಡಿ ತೊಂದೂರಲ್ಲಿ ಬಾಯ್ಲ್ ಮಾಡಲಿಕ್ಕೆ ಇಡಬೇಕು ಒಂದು ಟ್ವೆಂಟಿ ಟ್ವೆಂಟಿ ಮಿನಿಟ್ಸ್. ಹಾಗೆ ಉಳಿದ ಹಿಟ್ಟು ಮತ್ತು ಪಂಡ ಉಂಟಲ್ಲ ಅದು ಕಿನ್ನದಲ್ಲಿ ಹಾಕಿ ತೆಗೆದಿಡಬೇಕು. ಹಿಟ್ಟನ್ನು ಈಗ ಒಂದು ತೊಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಟು ಬಿಡಬೇಕು. ಮತ್ತು ನೆಕ್ಸ್ಟ್ ಮಾಡುವಾಗ ಸರಿಯಾಗುತ್ತೆ ಗೈಸ್. ನೋಡಿ ಇದು ರೆಡಿಯಾಗಿದೆ.
ಗಾಯ್ಸ್ ಇವಾಗ ಉಂಟಲ್ಲ ನಾವು ಶನ್ಸ್ ಎಂತ ಹೊಡೆಯುದು, ನಾವು ಉಂಟಲ್ಲ ಸ್ವಲ್ಪ ಔಟ್ಸೈಡ್ ಹೋಗ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಮ್ದು ಕುಕ್ಕರ್ ಇದಾಗಿದೆ ಗಾಯ್ಸ್, ಹಾಗೆ ಒಂದು ಕುಕ್ಕರ್ ತಗೊಂಡ್ ಬರುವ ಅಂತ ವಸ್ತು ಅಲ್ಲ. ಶನ್ಜಾ ಅವಳು ನೋಡ್ತೀರಾ? ಸಲ್ಮಾನ್ ಅವ್ರು ನೋಡಿ ನೋಡಿ ಮಾಡುದು ನೋಡಿ, ಕನ್ನಡಿಯಲ್ಲಿ ತೋರ್ತಾ ಉಂಟು, ನಿಮ್ದು ಕನ್ನಡಿಯಲ್ಲಿ ತೋರ್ತಾ ಉಂಟು ಅವ್ರು ಮಾಡುದು ನೋಡಿ. ಹ್ಮ್ ನೋಡಿ ನೋಡಿ. ಓಕೆ ಹೋಗುವ ಬನ್ನಿ, ಹೋಗುದು ಬನ್ನಿ ಬನ್ನಿ ಶನ್ಜ ಬನ್ನಿ ಅಂತೆ ಹೋಗುವ.
ಓಹೋ.
ಹೋಗುದಂತೇಳಿ ಹೊರಗೆ ಬರುವಾಗ ರಂಪುದ ಮಳೆ ಗೈಸ್, ಎಂತ ಮಳೆ ಅಂತೇಳಿದರೆ ಸೌಂಡ್ ಕೇಳಿ. ಆಮೇಲೆ ಗೈಸ್ ಇಲ್ಲಿ ಕುಕ್ಕರ್ ತೆಗಿಲಿಕ್ಕೆ ಅಂತ ಬಂದ್ವಿ. ಬಟ್ ಇಲ್ಲಿ ಕುಕ್ಕರ್ ನನಗೆ ತ್ರೀ ಲೀಟರ್ದು ಸಿಗಲಿಲ್ಲ. ಲಾಸ್ಟಿಗೆ ನಾನು ಫೈವ್ ಲೀಟರ್ದು ತಗೊಂಡು ಬಂದೆ. ಅಂದರೆ ಇಲ್ಲಿ ಆಲ್ಮೋಸ್ಟ್ ಖಾಲಿಯಾಗಿತ್ತು. ಹಾಗೆ ಅಲ್ಲಿ ಟೂ ಆ್ಯಂಡ್ ಹಾಫ್ ಲೀಟರ್ ಇತ್ತು, ತುಂಬ ಸಣ್ಣದಾಯಿತು. ಸೊ ಹಾಗೆ ಮತ್ತು ಶನ್ಜ ಮತ್ತು ಸಲ್ಮಾನ್ ಅವರು ನೋಡಿ ಅಂತೆ. ಆ ಶನ್ಜ ಸುಮ್ಮನೆ ಸೈಲೆಂಟಾಗಿ ನೋಡ್ತಾ ಇದ್ಲು ಗೈಸ್. ನಾನು ಈ ಶಾಪಿಂದ ಬೈ ಮಾಡಿದ್ದು ಫೇವ್ರೇಟು. ಹಾಗೆ ಅಲ್ಲಿಂದ ಬರುವಾಗ ಸೀದಾ ನಾನು ಸ್ವಲ್ಪ ಸ್ವೀಟೆಲ್ಲ ತಗೊಳ್ಳುವ ಅಂತ, ಶನ್ಜನಿಗೆ ಅದಾದರೂ ತಿನ್ನಲಿ ಅಂತೇಳಿ ಒಂದೊಂದು ಡೈಲಿ, ಮತ್ತು ಬೇಡವಾದದೆಲ್ಲ ಎಂತ ಯಾಕೆ ಚಾಕ್ಲೇಟ್ ಎಲ್ಲ ಕೊಡುದಂತ ಹೇಳಿ ಗೈಸ್. ಹಾಗೆ ಹಾಗೆ ಗೈಸ್ ನೋ.
ಹೆಲೋ ಗಾಯ್ಸ್, ಗೈಸ್ ಏನು ವಿಷಯ ಅಂತ ಹೇಳಿದರೆ ಮಂಜಲ್ ಮಂಜಲ್ಡೆಲೆದ ಅಪ್ಪ ಎಲ್ಲ ನೋಡಿದ್ರಲ್ಲ ಗೈಸ್, ನೋಡಿ ಅದು ತುಂಬಾ ಟೇಸ್ಟಿ ಆಗುತ್ತೆ. ಅಂದರೆ ಕಮ್ಮನೆ ಕೇಳುವಾಗಲೇ ನಮ್ಗೆ ಎಷ್ಟು ಬೇಗ ತಿನ್ಬೇಕಂತ ಅನಿಸುತ್ತೆ. ಬಟ್ ನನಗೆ ಫೇವ್ರೇಟ್. ನನಗೆ ನಿನ್ನೆ ಒಂದು ಹತ್ತು ಹದಿನೈದು ಲೀವ್ಸ್ ಸಿಕ್ಕಿತ್ತು ಇಲ್ಲಿ ಮನೆ ಹತ್ತಿರ. ಸೊ ನಾನು ಮಾಡಿದೆ. ಬಟ್ ತುಂಬಾ ಖುಷಿ ಆಯಿತು ನನಗೆ. ಮತ್ತೆ ಕೂಡ ಹಿಟ್ಟು ಉಂಟು, ಅದೆಲ್ಲ ಉಂಟು, ಮತ್ತೆ ಮಾಡ್ಬೋದು. ನನಗೆ ಇನ್ನೂ ನೋಡಬೇಕು, ಇನ್ನೂ ಸಿಗ್ತದಲ್ಲ ಎಷ್ಟು ಬೇಕಾದರೆ ಮಾರ್ಕೆಟಲ್ಲಿ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಎಲ್ಲ ಕೊಟ್ಟರೆ ಎಲೆ ಎಲ್ಲ ಸಿಗ್ತದೆ. ಸೊ ಇನ್ಶಾಲ್ಲ ನೋಡುವ. ಮತ್ತೆ ಗೊತ್ತಿಲ್ಲ ಎಷ್ಟು ರುಪೀಸ್ ಅಂತ, ನಾನು ಜಸ್ಟ್ ಒಂದು ಅಂದಾಜಿಗೆ ಅಷ್ಟು ಹೇಳಿದ್ದು, ನನಗೆ ಗೊತ್ತಿಲ್ಲ, ತರಿಸಿ ಇಷ್ಟು ತನಕ ಮಾಡಲಿಲ್ಲ. ನಾವು ಮನೆಯಲ್ಲಿ ಸಲ್ಮಾನ್ ಅವ್ರದ್ದು ಆಂಟಿ ಮನೆಯಲ್ಲಿ ಕೂಡ ಆಗ್ತದೆ, ಇಲ್ಲಿ ಕೂಡ ತುಂಬ ಗಿಡ ಆಗ್ತಾ ಇತ್ತು ಮಳೆ ಇದ್ರದ್ದು ಮಂಜಳೆಲೆದು. ಬಟ್ ಈ ಸತಿ ಒಂದೇ ಗಿಡ ಆಗಿದೆ, ಬಾಕಿ ಎಲ್ಲವೂ ಹೋಗಿದೆ. ತುಂಬ ಅಲ್ಲಿ ಎಲ್ಲ ತುಂಬ ನೈಚರ್ದು ಎಲೆ ಎಲ್ಲ ಆಗಿ ಎಲ್ಲ ಇದಾಗಿದೆ. ಸೊ ಹಾಗಾಗಿ ಹಾಗೆ ಫಸ್ಟ್ ಮಾಡಿ ತಿಂದೆ ಗೈಸ್ ಮಾಶಾಲ್ಲ. ಹಾಗೆ ಮತ್ತೆ ವಿಷಯ ಅಂತ ಅಂತ ಹೇಳಿದರೆ ಕುಕ್ಕರ್ ಇದು ಲಿಡ್ ಹೋಗಿತ್ತು. ನನ್ನ ಅಮ್ಮ ಇಲ್ಲಿ ಪಯರ್ ಬಾಯ್ಲ್ ಮಾಡುವಾಗ ಲಾಸ್ಟ್ ಟೈಮು ಅದ್ರದ್ದು ಇದು ಹೋಗಿತ್ತು. ಸೊ ಮತ್ತೆ ನಾನು ಅದರಲ್ಲಿನೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದೆ. ಬಟ್ ಮತ್ತೆ ನನ್ನ ಸಲ್ಮಾನ್ ಅವರು ಕೂಡ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರು. ಮತ್ತೆ ಅದು ಎಂಥದ್ದು ಬ್ಲಾಸ್ಟಿಗೆ ಎಂಥದ್ದು ಹೆಚ್ಚು ಕಡಿಮೆ ಆದರೆ ಸುಮ್ಮನೆ ಹೋಗಿ ಬೇರೆ ಕುಕ್ಕರ್ ತರುವ ಅಂತೆಲ್ಲ ಹೇಳ್ತಿದ್ರು. ನಾವು ತಗೊಳ್ಬೇಕಂತ ಪ್ಲ್ಯಾನಿಂಗ್ ಮಾಡ್ಕೊಂಡೇ ಇದ್ವಿ. ಬಟ್ ನಾನು ನೋಡುವ ಮತ್ತೆ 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 ಅಂತ ಇದು ಮಾಡ್ತಾ ಇದ್ದೆ. ಮತ್ತೆ ಆ ಫಸ್ಟ್ ಫೈನಲಿ ಹೋಗಿ ಇವಾಗ ತಗೊಂಡು ಬಂದೆ ಮಾಶಾಲ್ಲ. ಫೈವ್ ಲೀಟರ್ದು ಕುಕ್ಕರ್ ತಂದೆ. ನನಗೆ ಅದು ಬ್ಲ್ಯಾಕ್ ಕಲರ್ದು ಇಷ್ಟ ಕುಕ್ ಐಟಮ್ಸ್ ವೆಸಲ್ಸ್ ಎಲ್ಲ ಯೂಸ್ ಮಾಡಲಿಕ್ಕೆ. ಸೊ ತಂದೆ ಗೈಸ್ ಮಾಶಾಲ್ಲ. ಹಾಗೆ ಬರುವಾಗ ಹಾಗೆ ಬರುವಾಗ ಸ್ವಲ್ಪ ಸ್ವೀಟ್ಸ್ ಅದ್ರಲ್ಲಿ ತಿಂಡಿ ಎಲ್ಲ ತಂದೆ, ಅದನ್ನು ಶನ್ಜನಿಗೆ ತಿನ್ನಿಸ್ಲಿಕ್ಕೆ. ನಮಗೆ ಇವಾಗ ಸ್ವೀಟ್ಸ್ ಅಷ್ಟು ಇಷ್ಟ ಇಲ್ಲ, ಯಾಕಂತ ಹೇಳಿದ್ರೆ ಕಂಟಿನ್ಯೂ ಸ್ವೀಟ್ಸ್ ತಿಂದು ಗೈಸ್ ಜಾಸ್ತಿ ಪಿಂಪಲ್ಸ್ ಆಗಿತ್ತು. ನನಗೆ ತುಂಬ ಜನ ಹೇಳ್ತಾರೆ ಸ್ವೀಟ್ಸ್ ಜಾಸ್ತಿ ತಿಂದರೆ ಪಿಂಪಲ್ಸ್ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳಿ. ಸೊ ಕೆಲವೊಂದು ಸತಿ ಅನಿಸಿತು ನನಗೆ ಹಾಗೆ ಇರಬೇಕಂತೇಳಿ, ಯಾಕಂದರೆ ಕಂಟಿನ್ಯೂ ಸ್ವೀಟ್ಸ್ ಜಾಸ್ತಿ ತಿಂದೆ. ಸೊ ಅದರ ಮೇಲೆ ನನಗೆ ಕಣ್ ತುಂಬಾ ಬಿದ್ದದ್ದು ಪಿಂಪಲ್ಸ್. ಇವಾಗ ಮಾಶಾಲ್ಲ ಕಂಪ್ಲೀಟಾಗಿ ಎಲ್ಲ ಹೋಗ್ತಾ ಬಂತು. ಇವಾಗ ಲೈಟಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಉಂಟು ಕಲೆ ಅಷ್ಟೇ. ಮಾಶಾಲ್ಲ ಕಂಪ್ಲೀಟಾಗಿ ಹೋಗ್ತಾ ಬಂತು ಮಾಶಾಲ್ಲ ಗೈಸ್. ಎಂತದ ನೋಡಿ ತೋರಿಸ್ತೇನೆ ನೋಡಿ, ಎಂತದ ಇದರಲ್ಲಿ ಎಂತ ಚಂದ ನೋಸಲ್ಲಿ ಎಲ್ಲ ತಿನ್ನುದು. ಹ? ಎಂತ ಪಪ್ಪ ಮಾಶಾಲ್ಲ, ಎಲ್ಲ ನೋಡಿ ಗೈಸ್, ಇಲ್ಲಿ ನೋಡಿ ಎಲ್ಲ ಬಾದಾಮಿ. ಆ ಮೋನೆ ನೋಡಿ, ಅವಳು ತಿಂಡಿ ಕೊಡು ಅಂತ ಕೇಳಿದ್ಲು, ಜ್ಯೂಸ್ ಕೊಡು ಜ್ಯೂಸ್ ಕೊಡು ಅಂತ. ನಾನು ಜ್ಯೂಸ್ ಇಲ್ಲ ಅಂತೇಳಿ ಬಾದಾಮ್ ಕೊಟ್ಟೆ. ಅದನ್ನೆಲ್ಲ ಕಚ್ಚಿ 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 ಕೆಳಗೆ ಹಾಕಿದ್ದಾಳೆ. ಇಡ್ಸೋಕೆ ಮತ್ತೆ ಕ್ಲೀನ್ ಮಾಡುವ. ಮತ್ತೆ ಅದೇ ಗೈಸ್, ಇವತ್ತಿನ ವ್ಲಾಗ್ ಸ್ವಲ್ಪ ಅದೇ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ಬಂದ್ವಿ, ಆಯಿತು. ಇನ್ನು ನನಗೆ ಎಂತ ಸ್ವಲ್ಪ ಗೀ ರೈಸ್ ಮತ್ತು ದಾಲ್ ಮಾಡಬೇಕು ನೈಟಿಗೆ. ಇವಾಗ ಮಧ್ಯಾಹ್ನ ಬಿರಿಯಾನಿ ಕಬಾಬೆಲ್ಲ ತಿಂದು ಹಾಗೆ ನೈಟಿಗೆ ಇದು ಮಾಡಬೇಕು. ಮತ್ತು ಗೈಸ್, ವಿಷಯ ಏನಂತ ಹೇಳಿದರೆ ತುಂಬಾ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಸೊ ಗೈಸ್, ನಾನೊಂದು ಹೇಳಲ್ಲ, ನನಗೆ ಸ್ವಲ್ಪ ಸಿಟ್ಟು ಜಾಸ್ತಿ. ನಾನು ಫಸ್ಟಿಗೆ ಹೇಳಿದೆ ನನಗೆ ಸಿಟ್ಟು ಜಾಸ್ತಿ, ಸಿಟ್ಟು ಬಂದಾಗ ನಾನು ಒಂಥರ ವಿಚಿತ್ರ ವರ್ತಿಸ್ತೇನೆ, ಮತ್ತು ನಾನೇ ಅದನ್ನು ಪಶ್ಚಾತ್ತಾಪ ಪಡ್ತೇನೆ ಅಂತೇಳಿ. ಬಟ್ ಒಂದು ಸರಿಗೆ ನನಗೆ ತುಂಬಾ ಸಿಟ್ಟು ಬಂತು ಅವನ ಮೇಲೆ, ಆ ಮೈಕಲ ಟ್ರೋಲ್ ಮೇಲೆ. ಬಟ್ ನನಗೆ ಎಂತ ಮಾಡಲಿಕ್ಕೇ ಇದಾಗಲಿಲ್ಲ. ಸೊ ನನಗೆ ಲಾಸ್ಟಿಗೆ ಸಿಟ್ಟಲ್ಲಿ ನಾನು ಸರಿ ಅವನಿಗೆ ಬೈದು ಬಿಟ್ಟೆ. ಬಟ್ ಅದು ಬೈದದನ್ನು ಹೈಲೈಟ್ ಮಾಡಿಕೊಂಡು ಇವನು ಫುಲ್ ವೈರಲ್ ಮಾಡ್ತಿದ್ದಾನೆ. ಸೊ ಗಾಯ್ಸ್, ಪಾಪ ನನಗೆ ಇವನು ಎಣಿಸಿರ್ಬೇಕು ನಾನು ಇನ್ನು ಅದನ್ನು ಎಣಿಸಿ ಹತ್ಕೊಂಡು ಮೂಲೆಯಲ್ಲಿ ಕೂತ್ಕೊಳ್ತೇನೆ ಅಂತೇಳಿ. ನಾನು ಹೇಳಲ್ಲ, ನನ್ನ ಬಗ್ಗೆ ಅವನು ಕೆಟ್ಟದಾಗಿ ಒಂದು ಬೇರೆಯವರಿಗೆ ತೋರಿಸ್ತಾ ಇದ್ದಾನೆ ಅಂತ ಹೇಳಿದರೆ, ಬಟ್ ನಾನೇ ಸುಮ್ಮನೆ ಕೂತ್ಕೊಳ್ಬೇಕು? ಅಂಥವರಿಗೆ ಅವರದ್ದೇ ಆದ ರೀತಿಯಲ್ಲಿ ಉತ್ತರ ಕೊಟ್ಟರೆ ತಾನೇ ಅವರು ಅದನ್ನು ಮತ್ತೆ ಸುಮ್ಮನೆ ಕೂತ್ಕೊಳ್ಳೋದು, ಇಲ್ಲಾಂದ್ರೆ ಅದೇ ಥರ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ನನಗೂ ಕೂಡ ಅನಿಸಿತು, ಇವನಿಗೆ ಬೈದು ಎಂತ ಫಾಯ್ದೆ ಇಲ್ಲ, ಇವನ ಹೆತ್ತ ಅವರಿಗೆ ಸ್ವಲ್ಪ ನೋವು ಇದು ಮಾಡಿ ನೋವು ಮಾಡಿ ಹೇಳಿದರೆ ಸೊ ಆವಾಗ ಇವನಿಗೆ ಸ್ವಲ್ಪ ತಲೆಗೆ ಹೋಗ್ಬೋದು ಅಂತ ಎನಿಸಿ ನಾನು ಅವನಿಗೆ ಆ ಥರದ್ದು ಆನ್ಸರ್ ಕೊಟ್ಟೆ. ಬಟ್ ಆದ್ರೂ ಅದು ಅವನು ನನಗೆ ಏನೆಲ್ಲ ಬೇಡ ಬೇಡವಾದ ವರ್ಡಲ್ಲಿ ಅವನು ಬೈದು ಅವನು ಸ್ಟೋರಿ ಇದು ಪೋಸ್ಟ್ ಮಾಡಿದ ಕಾರಣ ನಾನು ಆ ಥರ ಹೇಳಿದ್ದು. ಸೊ ಹಾಗಿರುವಾಗ ನನ್ನದು ತಪ್ಪೆಲ್ಲಿ? ನನ್ನ ಓಕೆ, ಅವರ ತಾಯಿಯವರಿಗೆ ಬೈಬಾರ್ದು, ಯಾಕಂತ ಹೇಳಿದ್ರೆ ಅವ್ರ ತಾಯಿಯವರು ತಪ್ಪು ಮಾಡಿರುವುದಿಲ್ಲ. ಬಟ್ ಆದರೆ ಒಂದು ಹೆಣ್ಣಿನ ಬಗ್ಗೆ ಅವನು ಕೆಟ್ಟದಾಗಿ ಅವನು ಇನ್ನೊಬ್ಬರಿಗೆ ಶೇರ್ ಮಾಡ್ತಾನೆ ಅಂತ ಹೇಳುವಾಗ ಅದು ಬೈಲೇಬೇಕಾಗುತ್ತೆ ಗಾಯ್ಸ್. ಅದು ನೀವಾದರೂ ಅಷ್ಟೇ, ಯಾರಾದರೂ ಅಷ್ಟೇ, ಎಂತ ಕೆಟ್ಟ ಕೆಟ್ಟದಾಗಿ ಇನ್ನೂ ಬೈತಾರೆ. ಬಟ್ ನಾನು ಖಾಲಿ ಅಷ್ಟೇ ಹೇಳಿದ್ದು, ನಿಮ್ಮ ತಾಯಿ ಆ ಥರ ಇರ್ಬೋದು, ನಾವಲ್ಲ ಅಂತ ಹೇಳಿ ಆ ಥರ ಹೇಳಿದಷ್ಟೇ. ಅದನ್ನು ದೊಡ್ಡದಾಗಿ ಒಂದು ಹೆಣ್ಣಿಗೆ ಗೌರವ ಕೊಡದ ಇವನು ಯಾವ ಸೀಮೆ ಟ್ರೋಲರ್ ಗೈಸ್ ಇವನು? ಒಂದು ಹೆಣ್ಮಕ್ಕಳನ್ನು ಗೌರವಿಸದೆ ತಮ್ಮ ತನ್ನ ಮನೆಯಲ್ಲಿ ತಾಯಿ ಮತ್ತು ತಂಗಿಯರು ಹೆಣ್ಣೆಂಬುದು ಅವನು ಮರೆತು ಒಂದು ಹೆಣ್ಣನ್ನು ಇನ್ನು ಯಾವ್ಯಾವ ಗಂಡನ ಗಂಡಸರ ಜೊತೆ ಜೊ ಹೋಲಿಸಿ ಟ್ರೋಲ್ ವಿಡಿಯೋ ಮಾಡಿ ಇವನು ಶೇರ್ ಮಾಡುವವನು, ಇವನು ಯಾವ ಒಂದು ಅನ್ಯಾಯದ ವಿರುದ್ಧ ಹೋರಾಡುವ ಮನುಷ್ಯ ಇವನು? ಇವನು ಮುಸ್ಲಿಂ ಸಮುದಾಯದ ಮರ್ಯಾದೆ ಕಾಯುವ ಒಂದು ಮನುಷ್ಯನ ಇವನು. ತೂ ಇವನ ಒಂದು ಹಣೆ ಬರವೇ ಸಾಯ್ಲಿ ಇವನು. ಅವನ ವಿಷಯ ಮಾತಾಡ್ತಾ ಹೋದರೆ ನಮಗೇನೆ ಮತ್ತೆ ಇದಿರುವುದಿಲ್ಲ. ನಮ್ಮದು ಏನು ಗುರಿ ಉಂಟು ಅದನ್ನೇ ನಾವು ಇದು ಮಾಡ್ತಾ ಹೋಗ್ಬೇಕು ಎಲ್ಲರೂ ಹೇಳಿ ಹೇಳುವ ಹಾಗೆ. ನಾನು ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸುಮ್ಮನೆ ಬಂದು ಪಾಪ ಯಾರ್ಯಾರನ್ನು ಎಲ್ಲ ಏನೆಲ್ಲ ಮಾಡಿಕೊಂಡು
ಶೇರ್ ಮಾಡ್ತಾರಲ್ಲ, ಸೊ ಅದಕ್ಕೋಸ್ಕರ ಹೇಳುದು ಬುದ್ಧಿ important, okay, education important. Education ಇಲ್ಲದೆ ಒಂದ ಎಜುಕೇಷನ್ ಬೇಕು, ಇಲ್ಲಾಂದರೆ ಒಳ್ಳೆ ಬುದ್ಧಿ ಬೇಕು. ಇದು ಎರಡೂ ಇಲ್ಲದಿದ್ದರೆ ಈ ಥರ ಆಗುದು, ಈ ಥರದ ಮನುಷ್ಯರು ಕಾಣಲಿಕ್ಕೆ ಸಿಗುದು. ಓಕೆ, it's okay. ಮತ್ತು ಗಾಯ್ಸ್, ಅದೇ ಇವತ್ತಿನ ವಿಷಯ ಅಷ್ಟೇ ಇನ್ಶಾಲ್ಲ. ಮತ್ತು ನೆಕ್ಸ್ಟು ವ್ಲಾಗಲ್ಲಿ ನಾನು ಇನ್ಶಾಲ್ಲ ಬೇರೆ ಬೇರೆ ರೆಸಿಪೀಸ್ ಎಲ್ಲ ಹಾಕ್ತೇನೆ. ಓಕೆ ಬಪ್ಪ, ಹಾಂ, ಬೇರೆ ಬೇರೆ ರೆಸಿಪೀಸ್ ಹಾಕ್ತೇನೆ. ಹಾಗೆ ಗೈಸ್, ಓ ಬಾಪು ನಂಗೆ ಎಂಡಾಕ ಎಂಡಾಕ ವೀಡಿಯೋ ಎಂಡಾಕ. ಹಾಗೆ ಗೈಸ್, ಇವತ್ತಿನ ಚಾನಲ್ ಇಷ್ಟವಾದರೆ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಕೊಡಿ, ಮತ್ತು ಆದಷ್ಟು ಅದೇ ಅದೇ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Take care all, bye. ಅಲ್ಹಮ್ದುಲಿಲ್ಲಾ, <laughs> bye, thank you. ಮಾಶಾಲ್ಲಾ.